ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಐವತ್ತೊಂದನೇ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಜ್ಞಾನಿಸ್ಥಲದ ವಚನಗಳನ್ನು ಕುರಿತು ಚಿಂತನೆ ಮಾಡುತ್ತಾ ಇದ್ದೇವೆ. ಅದರಲ್ಲಿ ಇನ್ನೂರ ಮೂವತ್ತನೇ ವಚನದ ತನಕ ನಾವು ಚಿಂತನೆಯನ್ನ ಮಾಡಿದ್ದೇವೆ. ಈ ಸಂಚಿಕೆಯಲ್ಲಿ ಇನ್ನೂರ ಮೂವತ್ತೊಂದರಿಂದ ಇನ್ನೂರ ಮೂವತ್ತೈದನೇ ವಚನದ ತನಕ ಚಿಂತನೆ ಮಾಡೋಣ. ಭಕ್ತನಾಗುವುದಕ್ಕೂ ಪೂರ್ವದಲ್ಲಿ, ಅಂದ್ರೆ ಒಂದು ಕ್ರಿಯೆಯನ್ನು ಮಾಡುವುದಕ್ಕೂ ಪೂರ್ವದಲ್ಲಿ, ಭಕ್ತ ಅಂತಂದ್ರೇನು? ಶ್ರದ್ಧೆಯಿಂದ ಮಾಡುವಂತ ಕ್ರಿಯೆ. ಆ ಕ್ರಿಯೆ ಪ್ರಾರಂಭ ಆಗುವುದಕ್ಕೂ ಪೂರ್ವದಲ್ಲಿ ನಾವು ಹೊಂದಿರಬೇಕಾದಂಥ ಜ್ಞಾನ, ಯಾವ ಅರಿವು ನಮ್ಮಲ್ಲಿ ಜಾಗೃತವಾಗಿರಬೇಕು. ನಮ್ಮ ಕ್ರಿಯೆಗಳು ಹಿಡಿದ ಒಂದು ಏನು ಸಂಕಲ್ಪ, ನಾವು ಈ ಕೆಲಸವನ್ನ ಮಾಡಬೇಕು. ಸಂಕಲ್ಪ ಅಂತಂದ್ರೆ ನಾವು ಮಾಡುವ ಕೆಲಸದ ಗುರಿ, ಇಂಥ ಕೆಲಸವನ್ನ ಮಾಡಬೇಕು ಅಂತ ನಾನು ಹೊರಟಿರ್ತೀನಿ. ಭಕ್ತಿಯೇ ಇರಲಿ, ಯಾವುದೇ ಕೆಲಸವೇ ಇರಲಿ, ನಾನು ಇಂಥ ಕೆಲಸ ಮಾಡಬೇಕು ಅಂತ ಹೊರಟಿರ್ತೀನಿ. ಆ ಕೆಲಸ ಸಂಪೂರ್ಣವಾಗಬೇಕು ಅಂದ್ರೆ ಅದರ ಬಗ್ಗೆ ನನಗೆ ಸಂಪೂರ್ಣವಾದ ಅರಿವು ಇರಬೇಕು. ಆ ಅರಿವು ಇದ್ದಾಗ ಮಾತ್ರ ಆ ಕೆಲಸ ಯಾವುದೇ ರೀತಿಯ ತೊಂದರೆ ಅಡಚಣೆಗಳು ಬಾರದ ರೀತಿಯಲ್ಲಿ ಅದು ಸಂಪೂರ್ಣವಾಗ್ತಾ ಇದೆ. ಹಾಗೆ ಮಾಡುವಂತನಿಗೂ ಕೂಡ ಒಂದು ಏನು ಸಫಲತೆ ಭಾವ ಉಂಟಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬನೂ ಕೂಡ ಯಾವುದೇ ಕ್ಷೇತ್ರದಲ್ಲಿರಲಿ ಆತನಿಗೆ ಅದರ ಅರಿವು ಸಂಪೂರ್ಣವಾಗಿ ಇರಬೇಕಾಗುತ್ತೆ. ಆ ಅರಿವನ್ನ ಇಟ್ಟುಕೊಂಡು ಕೆಲಸವನ್ನ ಪ್ರಾರಂಭ ಮಾಡಬೇಕು. ಹಾಗಾಗಿ ಇಲ್ಲಿ ಭಕ್ತಿ ಕ್ಷೇತ್ರದಲ್ಲಿ ಭಕ್ತಿಯನ್ನ ಮಾಡುವಂತವನಿಗೆ ಈ ಅರಿವುಗಳು ಪ್ರಧಾನವಾಗಿರಬೇಕು ಅನ್ನುವುದು ಮುಖ್ಯ. ಯಾವ ಅರಿವುಗಳು ಅರಿವುಗಳು ಅಂತ ನೋಡೋದಾದ್ರೆ, ಈಗ ಇನ್ನೂರ ಮೂವತ್ತೊಂದನೇ ವಚನ ಈ ರೀತಿ ಹೇಳ್ತಾ ಇದೆ. ನೇಮದ ಕುರಿತು ಈ ವಚನಗಳು ಹೇಳ್ತಾ ಇದ್ದಾವೆ. ನೇಮ, ನಿಯಮ. ನೇಮ ಅಂದ್ರೆ ನಿಯಮಗಳು. ಕೆಲವೊಂದು ನಿಯಮಗಳನ್ನ ನಾವು ಹಾಕೊಳ್ತೇವೆ ಜೀವನದಲ್ಲಿ. ಆ ನಿಯಮ, ಈ ನಿಯಮ ಅಂತೇಳಿ ಮುಂದೆ ಬರುತ್ತೆ. ಆ ನಿಯಮಗಳು ಯಾವುದು, ಯಾವ ರೀತಿ ಆ ನಿಯಮಗಳನ್ನ ನಾವು ಹಾಕೋಬೇಕು ಅಥವಾ ನಡ್ಕೋಬೇಕು ಅನ್ನೋ ಒಂದು ವಿಚಾರವನ್ನ ಬಸವಣ್ಣನವರು ಈ ವಚನಗಳ ಮೂಲಕ ನಮಗೆ ತಿಳಿಯಪಡಿಸ್ತಾ ಹೋಗ್ತಾರೆ. ಬಂದುದ ಕೈಕೊಳ್ಳಬಲ್ಲಡೆ ನೇಮ, ಇದ್ದುದ ವಂಚನೆಯ ಮಾಡದಿದ್ದಡೆ ನೇಮ, ನಡೆದು ತಪ್ಪದಿದ್ದಡೆ ನೇಮ, ನುಡಿದು ಹುಸಿಯದಿದ್ದಡೆ ಅದು ಮುನ್ನವೇ ನೇಮ. ನಮ್ಮ ಕೂಡಲ ಸಂಗನ ಶರಣರು ಬಂದಡೆ ಒಡವೆ ಒಡೆಯರಿಗೆ ಒಡವೆಯನ್ನು ಒಪ್ಪಿಸುವುದೇ ನೇಮ. ಈ ವಚನದಲ್ಲಿ ನೇಮದ ಕುರಿತು, ಅಂದ್ರೆ ಹಿಂದಿನ ವಚನಗಳಲ್ಲಿ ಏನ್ ಬಂತು ಅಂದ್ರೆ ಜಂಗಮ ದಾಸೋಹವನ್ನ ಯಾವ ಭಾವದಿಂದ ಮಾಡಬೇಕು ಅನ್ನೋ ಒಂದು ವಿಚಾರವನ್ನ ದಾಸೋಹಂ ಭಾವದಿಂದ ಮಾಡಬೇಕು. ಕೊಡುವುದು ಎರಡು ಎಡಗೈಲಿ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು ಅಂತ ಹೇಳ್ತಾರಲ್ಲ, ಆ ರೀತಿ ಆ ಭಾವದಲ್ಲಿ ಕೊಡಬೇಕು.
ವಂಚನೆಯನ್ನ ಮಾಡಬಾರದು ಅನ್ನೋ ಒಂದು ವಿಚಾರವನ್ನು ಹೇಳಿದ್ರು. ಈ ಈ ಇಲ್ಲಿಂದ ಮುಂದೆ ಹಲವಾರು ವಚನಗಳಲ್ಲಿ ನಿಯಮದ ಕುರಿತು, ನಮ್ಮ ಜೀವನದಲ್ಲಿ ನಾವು ಹಾಕಿಕೊಳ್ಳುವ ನಿಯಮಗಳನ್ನು ಕುರಿತು ಭಕ್ತರು ಸಾಮಾನ್ಯವಾಗಿ ಹಲವಾರು ನಿಯಮಗಳನ್ನ ಹಾಕೊಳ್ತಾರೆ. ಯಾವ್ದು ನಿಯಮ? ನನಗೆ ಇಂಥ ಕೆಲಸ ಆದ್ರೆ, ನಾನು ಇಂಥ ಕೆಲಸ ಕೈಕೊಂಡಿದ್ದೀನಿ, ಇಟ್ಕೊಂಡಿದ್ದೀನಿ, ಆ ಕೆಲಸ ಸಂಪೂರ್ಣ ಆದ್ರೆ ಅಥವಾ ಆಗಲಿ ಅನ್ನೋ ಉದ್ದೇಶದಿಂದ ನಾನು ನೇಮ ಹಾಕೊಳ್ತೀನಿ. ಏನು, ಪ್ರತಿ ಸೋಮವಾರ ಯಾವುದೋ ಒಂದು ಪೂಜೆಯನ್ನ ಮಾಡ್ತೀನಿ ಬೆಳಿಗ್ಗೆ ಐದು ಗಂಟೆಗೆದ್ದು, ಅಥವಾ ಪ್ರತಿದಿನ ಬೆಳಗಿನ ಜಾವ ನಾಲ್ಕು ಗಂಟೆಗೆದ್ದು ಇಂಥ ಒಂದು ಅರ್ಚನೆಯನ್ನ ಮಾಡ್ತೀನಿ. ಯಾವುದೋ ಒಂದು ನಿಯಮವನ್ನ, ಗಂಧಾರ್ಚನೆ, ಬಿಲ್ವಾರ್ಚನೆ, ಯಾವ್ಯಾವುದೋ ಅರ್ಚನೆಗಳನ್ನು, ಅಥವಾ ಹಾಲನ್ನ ಕುಡಿಸ್ತೀನಿ, ಹುತ್ತಕ್ಕೆ ಹಾಲನ್ನ ಎರಿತೀನಿ, ಅಥವಾ ಲಿಂಗಕ್ಕೆ ಹಾಲನ್ನ ಅಭಿಷೇಕವನ್ನ ಮಾಡ್ತೀನಿ. ಯಾವುದೋ ಒಂದು ನಿಯಮಗಳನ್ನ ಹಾಕಿಕೊಂಡಿರ್ತಾರೆ. ಈ ನಿಯಮಗಳನ್ನ ಕುರಿತು ಬಸವಣ್ಣನವರು ತಮ್ಮ ವಚನಗಳಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ನಿಯಮ ಅಂದ್ರೆ ಏನು, ಯಾವ ರೀತಿ ಇರಬೇಕು ಅನ್ನೋ ವಿಚಾರವನ್ನ ತಿಳಿಸ್ಕೊಡ್ತಾರೆ. ನಿಜವಾಗಿ ನೇಮ ಅಂದ್ರೆ ಏನು ಅಂತ ಹೇಳ್ತಾರೆ. ಬಂದುದ ಕೈಕೊಳಬಲ್ಲಡೆ ನೇಮ. ಆ ಸಂದರ್ಭಕ್ಕೆ ಏನು ಬರುತ್ತೋ ಅದನ್ನ ಅತ್ಯಂತ ಒಂದು ಏನು ವೈಚಾರಿಕ ಪ್ರಜ್ಞೆಯಿಂದ ವಿವೇಕಯುತವಾಗಿ ಅದನ್ನ ಸ್ವೀಕಾರ ಮಾಡಿ ಅದರಂತೆ ನಡೆದುಕೊಳ್ಳುವುದು ನೇಮ. ಕೈಕೊಳ ಬಂದುದ ಕೈಕೊಳಬಲ್ಲಡೆ ನೇಮ ಅಂತ ಹೇಳ್ತಾರೆ. ಆ ಕ್ಷಣದಲ್ಲಿ ಆ ಸಂದರ್ಭಕ್ಕೆ ತಕ್ಕಂತೆ ಅದರಲ್ಲಿ ಆ ಸಮಯೋಚಿತವಾಗಿ ಏನನ್ನ ಮಾಡಬೇಕೋ ಅದನ್ನ ಮಾಡುವುದೇ ನೇಮ. ಕೈಕೊಳಬಲ್ಲಡೆ. ಆ ಸಂದರ್ಭ ಯಾರೋ ಒಬ್ಬ ಬಂದಿರ್ತಾನೆ, ಏನೋ ಒಂದು ಕೇಳ್ತಾನೆ, ಭಿಕ್ಷುಕ ಬಂದಿರ್ತಾನೆ, ಅನ್ನ ಒಂದು ಏನೋ ಒಂದು ಹಸಿವಾಗಿದೆ ಊಟ ಕೊಡಿ ಅಂತಾನೆ. ಆ ಸಂದರ್ಭಕ್ಕೆ ಕೊಡುವುದು ಅದು ನೇಮ ಅಂತ ಹೇಳ್ತಾ ಇದ್ದಾರೆ. ಬಂದುದ ಕೈಕೊಳಬಲ್ಲಡೆ ನೇಮ. ಅಥವಾ ನನಗೇನೋ ಒಂದು ಒದಗಿ ಬರ್ತಾ ಇದೆ ವಸ್ತು, ಅದನ್ನ ಒಂದು ಒಳ್ಳೆ ಮನಸ್ಸಿನಿಂದ ಸ್ವೀಕಾರ ಮಾಡುವುದು ಅದು ನೇಮ. ಇದ್ದುದ ವಂಚನೆಯ ಮಾಡದಿದ್ದುದೇ ನೇಮ. ಏನೋ ಒಂದಿರುತ್ತೆ, ಮತ್ತೆ ಅದಿಲ್ಲ ಇದಿಲ್ಲ ಅಂತೇಳಿ ಕಾನ್ ಸಬೂಬು ಹೇಳೋದು ಬಿಟ್ಟು ಇದ್ದುದ ವಂಚನೆಯ ಮಾಡದಿದ್ದುದೇ ನೇಮ. ನಡೆದು ತಪ್ಪದಿದ್ದಡೆ ಅದು ನೇಮ. ಅಂದ್ರೆ ನಡೆ ನಡೆ ನುಡಿ ಇವೆರಡು ಬರುತ್ತೆ. ನುಡಿಯದು ನುಡಿದು ಹುಸಿಯದಿದ್ದರೆ, ನಡೆದು ತಪ್ಪದಿದ್ದರೆ ಅಲ್ಲಿ ಒಂದು ರೀತಿಯಾಗಿ ನಡೆದಿರೋದು, ಮೊದಲು ನಡ್ ಏನೋ ಒಂದು ಕ್ರಿಯೆ ನಡೆದಿರುತ್ತೆ, ಅದನ್ನ ಮತ್ತೆ ಬೇರೆ ರೀತಿಯಾಗಿ ವಿಚಾರವನ್ನ ಹೇಳುವುದು ತಪ್ಪುವುದು. ಮತ್ತೆ ನುಡಿದು ಹುಸಿಯದಿದ್ದರೆ, ಮೊದಲು ನುಡಿತೀವಿ ಈ ರೀತಿ ಮಾಡ್ತೀವಿ ಅಂತ, ಆದ್ರೆ ಆ ರೀತಿ ಮಾಡೋದಿಲ್ಲ. ಹೀಗೆ ಈ ರೀತಿ ಮಾಡಿದರೆ ಅದು ನೇಮ ಅಲ್ಲ. ಆ ರೀತಿ ನಡೆಯಂತೆ ನುಡಿ, ನುಡಿಯಂತೆ ನಡೆ ಇದ್ದರೆ ಅದು ನೇಮ. ನಮ್ಮ ಕೂಡಲ ಸಂಗನ ಶರಣರು ಬಂದಡೆ ಒಡವೆಯರಿಗೆ ಒಡವೆಯನ್ನು ಒಪ್ಪಿಸುವುದೇ ನೇಮ. ಅಂದ್ರೆ ಜಂಗಮಕ್ಕೆ ದಾಸೋಹವನ್ನ ಮಾಡುವುದು ಅಂತ. ಕೂಡಲ ಸಂಗನ ಶರಣರು ಬಂದಡೆ ಅಂದ್ರೆ ಜಂಗಮಕ್ಕೆ, ಸಮಾಜಕ್ಕೆ ದಾಸೋಹವನ್ನ ನಿಸ್ಪೃಹ ಭಾವದಿಂದ ಮಾಡುವುದೇ ನೇಮ. ಈ ನೇಮವನ್ನ ಬಿಟ್ಟು ಮಾಡುವ ಇತರೆ ನೇಮಗಳು ಏನಿದಾವೆ ಆ ನೇಮಗಳು ವ್ಯರ್ಥ ಪ್ರಯತ್ನ ಅನ್ನುವುದು ಬಸವಣ್ಣ. ಅಂದ್ರೆ ಇಷ್ಟು ಗಂಟೆಗೆದ್ದು ಇಷ್ಟು ಸಾರಿ ಪೂಜೆ ಮಾಡ್ತೀನಿ ಅನ್ನೋದೇ ಆಗ್ಬೋದು, ಮತ್ತೊಂದೇ ಈ ಇವೆಲ್ಲ ನೇಮಗಳ ಅಲ್ಲ ಅನ್ನೋದು ಬಸವಣ್ಣನವರ ವಿಚಾರ. ಯಾಕೆಂದ್ರೆ ಮುಂದಿನ ವಚನದಲ್ಲಿ ಅದು ಬರ್ತಾ ಇದೆ. ಏನ್ ಬರುತ್ತೆ ನೋಡೋಣ. ಇನ್ನೂರ ಮೂವತ್ತೆರಡನೇ ವಚನ. ಹಾಲ ನೇಮ, ಹಾಲ ಕೆನೆಯ ನೇಮ, ಕೆನೆ ತಪ್ಪಿದ ಬಳಿಕ ಕಿಚ್ಚಡಿಯ ನೇಮ, ಬೆಣ್ಣೆಯ ನೇಮ, ಬೆಲ್ಲದ ನೇಮ, ಅಂಬಲಿಯ ನೇಮದವರ ನಾರನೂ ಕಾಣೆ, ಕೂಡಲ ಸಂಗನ ಶರಣರಲ್ಲಿ ಅಂಬಲಿಯ ನೇಮದಾತ ಮಾದಾರ ಚೆನ್ನಯ್ಯ. ಈ ವಚನದಲ್ಲಿ ಯಾವ್ಯಾವ ನೇಮಗಳಿದ್ದಾವೆ ಅಥವಾ ಜನರು ಪಾಲನೆ ಮಾಡ್ತಾರೆ, ಅದರಿಂದ ಏನು ಯಾವ ನೇಮವನ್ನ ಯಾರು ಪಾಲನೆ ಮಾಡೋದಿಲ್ಲ ಅನ್ನೋ ವಿಚಾರವನ್ನ ಹೇಳ್ತಾ ಇದ್ದಾರೆ. ಹಾಲ ನೇಮ, ಹಾಲನ್ನ ಕೊಡ್ತೀನಿ ಅಂತ ಯಾವುದಕ್ಕೆ ಉತ್ತಕ್ಕೆ ಎರಿತೀನಿ ಅಂತಾನೆ ಇರ್ಬೋದು, ಅಥವಾ ಲಿಂಗಕ್ಕೆ ಅಭಿಷೇಕ ಮಾಡ್ತೀನಿ ಅಂತಾನೆ ಇರ್ಬೋದು, ಯಾವುದೋ ಒಂದು ಹಾಲಿನ ನಿಯಮವನ್ನ ಹಾಕೊಂಡಿರ್ತಾರೆ. ಆ ಹಾಲಿನ ನಿಯಮ. ಹಾಲ ಕೆನೆಯ ನಿಯಮ, ಕೆಲವರು ಕೆನ್ನೆ ಕೆನೆಯನ್ನ ತೆಗೆದು ಹಾಲಿನ ಕೆನೆಯನ್ನ ಮಾತ್ರ ಲಿಂಗ ಇಷ್ಟ ಇದೇನು ಅಲ್ಲಿ ಇಷ್ಟಲಿಂಗಕ್ಕಲ್ಲ, ಲಿಂಗಕ್ಕೆ ಸ್ಥಾವರ ಲಿಂಗಕ್ಕೆ ಹಿಂಗೆ ಮೇಲ್ಗಡೆ ಎಲ್ಲ ಆ ಸವರಿ ಬೆಣ್ಣೆಯನ್ನ ಸವರಿ ಏನೇನೋ ಮಾಡ್ತಾರಲ್ಲ, ಆ ರೀತಿಯಾದ ನಿಯಮಗಳನ್ನ ಏನು ಅಳವಡಿಸಿಕೊಂಡಿರ್ತಾರೆ. ಅದು ಕಿಚಡಿಯ ನೇಮ, ಬೆಣ್ಣೆಯ ನೇಮ, ಬೆಲ್ಲದ ನೇಮ. ಬೆಲ್ಲವನ್ನ ಕೊಡ್ತೀನಿ ಅಂತ ವಾರಕ್ಕೊಂದ್ಸರಿನೋ ದಿನ ಒಂದ್ಸರಿನೋ ಏನೋ ಒಂದು ಅವ್ರವ್ರಿಗೆ ತಿಳಿದಂತೆ ಆ ನಿಯಮಗಳನ್ನ ಹಾಕಿಕೊಂಡಿರ್ತಾರೆ. ಈ ರೀತಿ ನಡ್ಕೋತಾ ಇರ್ತಾರೆ. ಯಾವುದಕ್ಕೆ ಅಂದ್ರೆ ಕೊಡುಕೊಳ್ಳುವಿಕೆಯ ವ್ಯಾಪಾರಕ್ಕೆ. ಅಂದ್ರೆ ನಾನು ಇದನ್ನ ಕೊಡ್ತೀನಿ ದೇವ್ರೇ ನಿನಗೆ, ನೀನು ರಿಟರ್ನ್ ನನಗೆ ನಂದೇನೋ ಒಂದು ಎಕ್ಸ್ಪೆಕ್ಟೇಷನ್, ಏನೋ ಒಂದು ನನ್ನ ಬಯಕೆ ಇದೆ, ಆ ಬಯಕೆಯನ್ನ ಈಡೇರಿಸಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಆ ಕೊಡುಕೊಳ್ಳುವಿಕೆಯ ವ್ಯಾಪಾರದ ಭಾಗವಾಗಿ ಇವುಗಳನ್ನ, ಈ ನಿಯಮಗಳನ್ನ ಹಾಕಿಕೊಂಡಿರ್ತಾರೆ. ಆದ್ರೆ ಯಾರು ಕೂಡ ಅಂಬಲಿ ಕೊಡ್ತೀನಿ ಅಂತ ಹಾಕೊಂಡಿರೋದಿಲ್ಲ. ಕೂಡಲ ಸಂಗನ ಶರಣರಲ್ಲಿ ಅಂಬಲಿಯ ನೇಮದಾತ ಮಾದಾರ ಚೆನ್ನಯ್ಯ. ಅಂದ್ರೆ ಮಾದಾರ ಚೆನ್ನಯ್ಯ ಒಬ್ಬ ಶಿವಭಕ್ತ, ಅವನು ಶಿವ ಅಂಬಲಿಯನ್ನ ಕೊಟ್ಟು ಶಿವನನ್ನು ಒಲಿಸಿಕೊಂಡ ಅನ್ನುವುದು ಒಂದು ಇತಿಹಾಸ, ಒಂದು ಪುರಾಣಗಳಲ್ಲಿ, ಶಿವಪುರಾಣಗಳಲ್ಲಿ ಬರುವಂತ ಒಂದು ವಿಚಾರ. ಆ ಮಾದಾರ ಚೆನ್ನಯ್ಯನವರನ್ನ ಬಸಗುರು ಬಸವಣ್ಣನವರು ಬಹಳ ಒಂದು ಅಹ್ ಎಲ್ಲಾ ಕಡೆ ಅತ್ಯಂತ ಹೆಚ್ಚಾಗಿ ನಾವು ಅವರನ್ನ ಸ್ಮರಣೆ ಮಾಡಿರೋದನ್ನ ನೋಡ್ತೀವಿ. ಹಾಗೆ ಅಂಬಲಿ ನೇಮ ಅಂದ್ರೆ ಅದು ಭಕ್ತಿಯ ನೇಮ, ಭಕ್ತಿಯಿಂದ ಮಾಡುವುದು. ಅದರಲ್ಲಿ ಯಾವುದೂ ಅವನಿಗೆ ಬಯಕೆ ಇರಲಿಲ್ಲ ಮಾದಾರ ಚೆನ್ನಯ್ಯನಿಗೆ. ಬಯಕೆ ರಹಿತವಾಗಿ ಮಾಡಿದಂಥದ್ದು ನೇಮ. ಅಂಬಲಿಯನ್ನ ತನ್ನ ಮನೆಯಲ್ಲಿ ಇದ್ದಂತ ಅಂಬಲಿಯನ್ನ ಕೊಟ್ಟಿದ್ದು. ಉಳಿದಂಥವರೆಲ್ಲ ಹಾಲು, ಕೆನೆ, ತುಪ್ಪ, ಮೊಸರು ಅಂತ ಹೇಳಿದ್ರಲ್ಲ, ಬೆಣ್ಣೆ, ಅದನ್ನು ಎಲ್ಲಿಂದನೋ ತಂದು ಮತ್ತಿನ್ಯಾರಿಗೂ ಇದು ಲಿಂಗಕ್ಕೆ ಕೊಡ್ತಾ ಕೊಡುವುದು. ಅದು ಇರ್ಲಿ ಬಿಡ್ಲಿ ಕಷ್ಟಪಟ್ಟು ತಂದು ಕೊಡುವುದು. ಇದು ಇದ್ದುದ ವಂಚನೆಯ ಮಾಡದೆ ಕೊಟ್ಟಂತ ಮಾದಾರ ಚೆನ್ನಯ್ಯ ಅಂಬಲಿಯನ್ನ ಕೊಟ್ಟು ಶಿವನನ್ನ ಒಲಿಸಿಕೊಂಡ ಅನ್ನೋದು ಪುರಾಣಗಳಲ್ಲಿ ಬರುವಂತ ಒಂದು ವಿಚಾರ. ಹಾಗಾಗಿ ಇಲ್ಲಿ ಅಂಬಲಿಯ ನೇಮದವರ ನಾರನೂ ಕಾಣೆ ಮಾದಾರ ಚೆನ್ನಯ್ಯನಲ್ಲದೆ ಅಂತ ಹೇಳ್ತಾ ಇದ್ದಾರೆ. ಮಾದಾರ ಚೆನ್ನಯ್ಯನವರ ಭಕ್ತಿಯನ್ನ ಬಸವಣ್ಣನವರು ಇಲ್ಲಿ ಸ್ಮರಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಈ ರೀತಿಯಾಗಿ ವಂಚನೆ ಇಲ್ಲದೆ ಇದ್ದುದನ್ನ ಆ ಸಂದರ್ಭಕ್ಕೆ ತಕ್ಕಂತೆ ಮಾಡುವುದು ಒಂದು ನೇಮ ಅನ್ನುವುದು, ಅದೇ ನೇಮ ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಅದು ಬಿಟ್ಟು ನಾವು ಆ ಯಾವ್ಯಾವ್ದೋ ಭಾವನೆಗಳನ್ನ ಇಟ್ಟುಕೊಂಡು, ಕೀರ್ತಿ ವಾರ್ತೆಗಳನ್ನ ಇಟ್ಟುಕೊಂಡು ನಾವು ಕೊಡುವುದು ನೇಮ ಅಲ್ಲ ಅನ್ನೋ. ಮುಂದಿನ ವಚನದಲ್ಲಿ ಹೇಳ್ತಾರೆ ಇನ್ನೂರ ಮೂವತ್ಮೂರು, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ. ಅದನ್ನೇ ಹೇಳ್ತಾ ಇದ್ದಾರೆ. ಏನು, ಇಡೀ ಜಗತ್ತು ಕೊಡುತ್ತೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ಮನಸ್ಸಿಲ್ಲದೆ ಕೊಡ್ತಾ ಇರೋದು, ಮನಸ್ಸಿಲ್ಲದೆ ಮಾಡುವುದು. ಯಾವುದೋ ಒಂದು ಕ್ರಿಯೆಯನ್ನು ಮಾಡ್ತಾರೆ, ದಾನವನ್ನ ಕೊಡ್ತಾರೆ, ಆದ್ರೆ ಮನಸ್ಸಿಲ್ಲದ ಮನಸ್ಸಿನಿಂದ ಕೊಟ್ಟು ನಾನು ಕೊಟ್ಟೆ ಎನ್ನುವ ಭಾವವೂ ಕೂಡ ಅಲ್ಲಿ ಇರುತ್ತೆ. ಬ್ಯಾನರ್ ಬರ್ಸ್ಕೊಂಡು ಅಂತ ಹಿಂದಿನ ವಚನ ಹಿಂದಿನ ದಿನ ಸಂಚಿಕೆಯಲ್ಲಿ ನೋಡಿದೀವಲ್ಲ, ಆ ಉಪ್ಪರ ಧ್ವಜವ ಕಟ್ಟಿ ಅದರ ಮೂಲಕ ಅಂದ್ರೆ ಹಿಂದ್ಗಡೆ ಒಂದು ಬ್ಯಾನರ್ ಕಟ್ಟಿ, ಹಿಂದೆ ಮೇಲೆ ಬ್ಯಾನರ್ ಕಟ್ಬಿಟ್ಟು ಇಂಥವ್ರು ದಾನಿಗಳು ದಾಸೋಹಿಗಳು ಅಂತ ಬರ್ಸ್ಕೊಂಡು ದಾಸ ಇಷ್ಟು ಹಣ ಕೊಟ್ರು ಅಂತ ಹೇಳ್ಕೊಂಡು ಮಾಡ್ತಾರಲ್ಲ, ಆ ರೀತಿ ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ಮನಸ್ಸಿಲ್ಲ ಆದ್ರೆ ಯಾವುದೋ ಒಂದು ಕಾರಣಕ್ಕೆ ಕೀರ್ತಿ ವಾರ್ತೆಗೋಸ್ಕರ ಕೊಡ್ತಾ ಇರೋದು. ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಸತ್ಯವಿಲ್ಲದೆ, ನೀಡಿ ನೀಡಿ ಯಾ ಅಂದ್ರೆ ನಿಜವಿಲ್ಲದೆ ಅಂತಂದ್ರೆ ಯಾವುದಕ್ಕೆ ಕೊಡಬೇಕಾಗಿತ್ತೋ ಅದಕ್ಕೆ ಕೊಡದೆ, ಯಾವುದಕ್ಕೆ ಅನವಶ್ಯಕವಾಗಿತ್ತೋ ಅದಕ್ಕೆ ಕೊಡೋದು, ಇರೋ ಕಡೆಗೆ ತಗೊಂಡೋಗಿ ಕೊಡೋದು. ಇಲ್ದೇ ಇರೋ ಕಡೆಗೆ ಯಾರೋ ಒಬ್ಬ ವ್ಯಕ್ತಿ ನಿಜವಾಗಿ ಹಸ್ದಿದ್ದಾನೆ ಅವನಿಗೆ ಕೊಡ್ತಾ ಇರಲ್ಲ. ಯಾರೋ ಒಬ್ಬ ವ್ಯಕ್ತಿ ಹೊಟ್ಟೆ ತುಂಬಿದೆ ಅವನಿಗೆ ಕರೆದು ಯಥೇಚ್ಛವಾಗಿ ಆ ವಿಚಾರ ಇದುಗಳನ್ನ ಏನೋ ದಾಸೋಹವನ್ನ ಮಾಡೋದು, ದಾನವನ್ನ ಮಾಡೋದು ಏನೋ. ಹಾಗೆ ನಿಜವಿಲ್ಲದೆ ನಿಜವನ್ನ ಅರಿತು ಮಾಡಬೇಕು ಅಂತ. ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ. ಈ ಮಾಡುವ ನೀಡುವ ನಿಜ ಗುಣ ಅಂತಂದ್ರೆ ನಿಜ ಸತ್ಯದ ಒಂದು ಅರಿವು. ಆ ಯಾವುದು ಎಲ್ಲಿ ಅವಶ್ಯಕತೆ ಇದೆ, ಎಷ್ಟು ಅವಶ್ಯಕತೆ ಇದೆ, ಅದನ್ನ ಹಾಗೆ ಮಾಡಬೇಕು, ಅರಿತು ಮಾಡಬೇಕು ಪ್ರಜ್ಞಾಪೂರ್ವಕವಾಗಿ ಅನ್ನುವುದು ಗುರು ಬಸವಣ್ಣನವರ ಒಂದು ಈ ವಚನದ ಒಂದು ಸಾರಾಂಶ ಅಂತ ನನಗನ್ಸುತ್ತೆ. ಮುಂದಿನ ವಚನ ಇನ್ನೂರ ಮೂವತ್ನಾಲ್ಕು, ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆನೆನ್ನದಿರ ಲಿಂಗಕ್ಕೆ, ಮಾಡಿದೆನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿ ಇಲ್ಲದಿದ್ದರೆ ಬೇಡಿತ್ತ ನೀವ ಕೂಡಲ ಸಂಗಮ ದೇವ. ಇದು ಅದೇ ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ, ನಾನು ಮಾಡದೆ ಮಾಡದೆ ಅಂತೇಳಿ ಹೇಳ್ಕೊಂಡು ತಿರ್ಗೋದು. ನಾನು ಅಲ್ಲಿಗೆ ಇಷ್ಟು ಲಕ್ಷ ಕೊಟ್ಟೆ, ಈ ದೇವಸ್ಥಾನಕ್ಕೆ ಇಷ್ಟು ಲಕ್ಷ ಕೊಟ್ಟೆ, ಅಥವಾ ಎಷ್ಟು ಎಷ್ಟೋ ಕೊಟ್ಟೆ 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 ಅಂತ ಹೇಳ್ಕೊಂಡು ಊರೆಲ್ಲ ಹೇಳ್ಕೊಂಡು ತಿರ್ಗೋದು. ಈ ರೀತಿ ಮಾಡಿದ್ರೆ, ಅಥವಾ ಯಾರೋ ಒಬ್ಬ ವ್ಯಕ್ತಿಗೆ ಆಗ್ಲಿ ಸ್ಕೂಲ್ ಫೀಸ್ ಕಟ್ಟಕ್ಕಿರಲ್ಲ, ನಾನ್ ಕೊಟ್ಟೆ ನಾನ್ ಕಟ್ಟದೆ ನಾನು ಓದಿಸ್ದೆ ಇವನ್ನ ಅಂತ ಹೇಳ್ಕೊಂತಾರೆ. ಕಟ್ಟಿದ್ದನ್ನ ಅಲ್ಲಿ ಮರ್ತು ಬಿಡ್ಬೇಕು ಅಂತ ಹೇಳ್ತಾ ಇರೋದು. ಕೊಟ್ಟಿದ್ದೆಲ್ಲ ಅವನಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಯಾರಿಗೋ ಒಬ್ಬ ವ್ಯಕ್ತಿಗೆ ಯಾರೋ ಒಬ್ಬ ಕೊಟ್ಟಿರ್ತಾನೆ, ಆ ಕೊಟ್ಟಿದ್ದ ಆ ಕ್ಷಣವೇ ಮರ್ತು ಬಿಡ್ಬೇಕು ಅಂತ. ಮತ್ತೆ ಅದನ್ನ ಊರೆಲ್ಲ ತಿಳ್ಕೊಂಡು ಹೇಳ್ತಾನೆ ಇರೋದು, ನಾನು ಇವನ್ ನನ್ನ ನಾನು ನಾನು ಓದಿಸಿದೆ ನಾನು ಓದಿಸಿದೆ ನಾನು ಓದಿಸಿದೆ. ಹಾಗೆ ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಕುರ. ಆ ರೀತಿ ಮಾಡಬಾರದು ಅಂತ ಹೇಳ್ತಾರೆ. ಮಾಡಿದೆ ನಿನ್ನದಿರ ಲಿಂಗಕ್ಕೆ, ಮಾಡಿದೆ ನಿನ್ನದಿರ ಜಂಗಮಕ್ಕೆ. ಈ ಲಿಂಗಕ್ಕೆ ಜಂಗಮಕ್ಕೆ ಮಾಡಿದ್ದಂಥದ್ದು ಲಿಂಗ ಜಂಗಮ ಅಂತಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಅವು, ಸ್ಥಾವರ ಜಂಗಮ ಅಂತ. ಸೃಷ್ಟಿಯಲ್ಲಿ ಸಮಾಜಕ್ಕೆ ಯಾರಿಗೇ ಆಗ್ಲಿ ಸಹಾಯ ಮಾಡಿದ್ದನ್ನ ಮತ್ತೆ ಅಥವಾ ದಾಸೋಹ ಮಾಡಿದ್ದನ್ನ ಮತ್ತೆ ಅದನ್ನ ನೆನಪಿಸಿಕೊಳ್ಳಬಾರದು, ನಾನು ಮಾಡಿದ್ದೀನಿ ಅಂತೇಳಿ ಅನ್ನೋ ವಿಚಾರವನ್ನ ಹೇಳ್ತಾ ಇದ್ದಾರೆ. ಮಾಡಿದೆನೆಂಬುದು ಮನದಲ್ಲಿ ಇಲ್ಲದಿದ್ದರೆ ಕೂಡಿದ್ದ ಬೇಡಿತ್ತ ನೀವ ಕೂಡಲ ಸಂಗಮ ದೇವ. ಮಾಡಿದ್ದು ಮನದಲ್ಲಿ ಇರಬಾರದು. ಆಗ ಬೇಡಿದ್ದ ನೀವ ಕೂಡಲ ಸಂಗಮ ದೇವ ಅಂತಂದ್ರೆ ಸಾಮಾನ್ಯವಾಗಿ ಇವ ಈ ಯಾರು ಕೂಡ ಈ ದಾಸೋಹ ಮಾಡೋ ಅಂತವ್ರು ಯಾರು ಕೂಡ ಮತ್ತೆ ಬೇಡ್ಲಿಕ್ಕೆ ಹೋಗೋದಿಲ್ಲ. ಯಾರತ್ನ ಅಂಗೈಯಲ್ಲಿ ಇಷ್ಟಲಿಂಗವನ್ನ ಇಟ್ಕೊಂಡು ನನಗೆ ಅದು ಬೇಕು ಇದು ಬೇಕು ಅಂತ ಬೇಡುವವರು ಯಾರು ಕೂಡ ದಾಸೋಹವನ್ನ ಮಾಡೋದಿಲ್ಲ. ದಾಸೋಹ ಮಾಡೋರು ಈ ರೀತಿಯಾಗಿ ಇರೋದಿಲ್ಲ. ಹಾಗಾಗಿ ಇಲ್ಲಿ ಬೇಡಿದ್ದ ನೀವ ಅಂತಂದ್ರೆ ಅವನ ಮನಸ್ಸು ಯಾವಾಗ್ಲೂ ಕೂಡ ನಿರಾಳ ಸ್ಥಿತಿಯಲ್ಲಿ ಇರುತ್ತೆ. ಅವನು ಯಾವುದಕ್ಕೂ ಕೂಡ ಬೇಡೋದಿಲ್ಲ, ಯಾರು ಭಕ್ತನಾದಂಥವನು. ಮುಂದೆ ಕೊನೆ ವಚನ ಇನ್ನೂರ ಮೂವತ್ತೈದು. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇತಿರ ಅಳಿಯಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಈ ವಚನ ಅದಕ್ಕೆ ಹಿಂದಿನ ವಚನದ ತನಕ ದಾಸೋಹವನ್ನ ಯಾವ ರೀತಿ ಮಾಡಬೇಕು ಅಂತ ಹೇಳ್ತಾ ಇದೆ. ಇದು ನಮ್ಮ ನೈತಿಕತೆಯನ್ನ ಹೇಳ್ತಾ ಇದೆ. ಇಲ್ಲಿಂದ ಮುಂದಕ್ಕೆ ಮತ್ತೆ ನೈತಿಕತೆ ವಿಚಾರಕ್ಕೆ ಬರ್ತಾ ಇದೆ. ಯಾವ ರೀತಿ ನಾವು ಜೀವನದಲ್ಲಿ ನೈತಿಕತೆಯನ್ನ ಅಳವಡಿಸಿಕೊಳ್ಳಬೇಕು ಅನ್ನೋದು. ಕಳಬೇಡ ಕೊಲಬೇಡ, ಇದು ಬಹಳ ಒಂದು ಫೇಮಸ್, ಎಲ್ಲರಿಗೂ ಸುಪರಿಚಿತ ವಚನ. ಹಾಗಾಗಿ ಇದರ ಅರ್ಥ ಎಲ್ರಿಗೂ ಕೂಡ ಆಗಿದೆ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಕಳಬೇಡ ಅಂತಂದ್ರೆ ಕಳ್ತನ ಮಾಡದೇ ಇರೋದು. ಯಾವ ರೀತಿ ಕಳ್ಳತನ? ಒಂದು ಭೌತಿಕವಾದ ಕಳ್ಳತನ, ಮಾನಸಿಕವಾದ ಕಳ್ಳತನ, ಭಾವಗಳ್ಳತನ, ಎಲ್ಲದ್ರಿಂದನೂ. ಮೂರು ತನುಗಳಿದಾವೆ, ಮೂರು ನಮ್ಮಲ್ಲಿ ಅಂತ ಮೂರು ಲೇಯರ್ಸ್, ಮೂರು ಅಂದ್ರೆ ಸ್ಥೂಲತನು, ಸೂಕ್ಷ್ಮತನು ಮತ್ತೆ ಕಾರಣತನು ಅಂತ ಮೂರು. ಅಂದ್ರೆ ಈ ಸ್ಥೂಲತನು ಅಂತಂದ್ರೆ ಹೊರಗೆ ಕಾಣುವಂತ ದೇಹ, ಸೂಕ್ಷ್ಮತನು ಅಂತಂದ್ರೆ ಪ್ರಾಣ, ಪ್ರಾಣ ಅಂತಂದ್ರೆ ಅಲ್ಲಿ ಚಿತ್ತ, ಮನ, ಬುದ್ಧಿ, ಅಹಂಕಾರ ಅಂತ ನಾಲ್ಕು. ಅದರೊಳಗಡೆ ಮತ್ತೆ ಭಾವ ಅಂತ ಒಂದು ಬರುತ್ತೆ, ಕಾರಣತನು. ಈ ಯಾವುದರಿಂದನೂ ಕೂಡ ಕಳ್ಳತನವನ್ನ ಮಾಡಬಾರದು. ಮನಸ್ಸಿನಿಂದನೂ ಕಳ್ಳತನ ಮಾಡಬಾರದು, ಯಾವುದರಿಂದನೂ ಕಳ್ಳತನ ಮಾಡದ ಹಾಗೆ ಇರಬೇಕು. ಯಾವುದರಿಂದನೂ ಕೊಲ್ ಕೊಲಬೇಡ, ಯಾವುದರಿಂದನೂ ಕೊಲೆ ಹಿಂಸೆಯನ್ನ ಮಾಡಬಾರದು ಅಂತ. ಸ್ಥೂಲತನುವಿನಿಂದ ಹಿಂಸೆಯನ್ನ ಮಾಡಬಾರದು, ಕೊಲ್ಲಬಾರದು. ಮನಸ್ಸಿನಿಂದನೂ ಕೊಲ್ಲಬಾರದು. ಮನಸ್ಸಿನಿಂದ ಕೊಲ್ಲುವುದು ಅಂದ್ರೆ ಎಲ್ರಿಗೂ ಅರ್ಥ ಆಗಿರುತ್ತೆ, ನಾನು ಹೇಳೋ ಅವಶ್ಯಕತೆ ಇಲ್ಲ. ಭಾವದಿಂದನೂ ಕೂಡ ಕೊಲ್ಲು ಕೊಲ್ಲುವಿಕೆ ಇರಬಾರದು. ಹಾಗೆ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ. ಮುನಿಯಬೇಡ ಕೋಪಗೊಳ್ಳೋದು, ದೈಹಿಕವಾಗಿ ಕೋಪಗೊಳ್ಳೋದು, ಹೊಡೆಯೋದು ಬಡಿಯೋದು ಈ ರೀತಿ ಮಾಡ್ತಾ ಒಂದು ಒಂದು ವಿಚಿತ್ರ. ಆಮೇಲೆ ಮನಸ್ಸಿನಿಂದ ಕೋಪಗೊಳ್ಳುವುದು, ನಿರಾ ಒಂಥರ ವಿಕಾರವಾಗಿ ವರ್ತಿಸುವುದು, ಇವೆಲ್ಲವೂ ಬರುತ್ತೆ. ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ತನ್ನನ್ನು ತಾನು ಹೊಗಳಕ್ಕೋಬಾರ್ದು, ಬೇರೆಯವ್ರನ್ನ ಹಳಿಬಾರ್ದು. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ.
ಇದಿಷ್ಟಿದ್ದು ಬಿಟ್ರೆ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ, ಇನ್ನೇನು ಮಾಡ್ಬೇಕಾಗಿಲ್ಲ. ಇದಿಷ್ಟು ಮಾಡ್ಬಿಟ್ರೆ ಸಾಕಂತೆ ಬಸವಣ್ಣವ್ರ ಪ್ರಕಾರ. ಆದ್ರೆ ಇದಿಷ್ಟು ಮಾಡೋದೇ ದೊಡ್ಡ ವಿಚಾರ ಇರೋದು ನಮಗೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮತ್ತೆ ಹೆಚ್ಚಿನ ವಿಚಾರಗಳನ್ನ ತಾವು ಇಲ್ಲಿ ಹಂಚಿಕೊಳ್ಳಿ ಅಂತ ತಿಳಿಸ್ತಾ ಇಂದಿನ ಚಿಂತನೆಗೆ ಮಂಗಳ ಹಾಡ್ತಾ ಇದ್ದೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣ.